ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಪಲ್ಲವಿ ರಾಘುಗೆ ಪ್ರಮಾಣ ಮಾಡು ಅಂತ ಹೇಳ್ತಾಳೆ. ನಿನ್ ಮೇಲೆ ನನಗೆ ನಂಬಿಕೆ ಇಲ್ಲ, ಅದಕ್ಕೆ ಝಾನ್ಸಿಗೆ ಡಿವೋರ್ಸ್ ಕೊಡ್ತೀನಿ ಅಂತ ಪ್ರಮಾಣ ಮಾಡು ಅಂತ ಪ್ರಮಾಣ ಮಾಡಿಸ್ಕೊಂಡಿರ್ತಾಳೆ. ಆಗ ರಾಘು ಬೈದು, ಇದೇ ಕೊನೆ, ಇನ್ನೊಂದ್ಸಾರಿ ಏನಾದ್ರೂ ಈ ತರ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ಪದೇ ಪದೇ ಈ ತರ ಕರೆದು ಪ್ರಮಾಣ ಮಾಡು ಪ್ರಮಾಣ ಮಾಡು ಅಂದ್ರೆ ಈ ಪ್ರಮಾಣಕ್ಕೆ ಅರ್ಥನೇ ಇರಲ್ಲ ಅಂತ ಹೇಳಿ ಅಲ್ಲಿಂದ ಸಿಟ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾನೆ. ಆಗ ದೊಡ್ಡಪ್ಪ, ಅಲ್ಲಮ್ಮ ಪಲ್ಲವಿ, ರಾಘು ನಮಗೋಸ್ಕರ ಎಲ್ಲಿ ಏನೆಲ್ಲಾ ಮಾಡ್ತಿದ್ದಾನೆ, ಅದನ್ನೆಲ್ಲ ಗೊತ್ತಿದ್ದು ಯಾಕಮ್ಮ ಅವನ ಮೇಲೆ ಡೌಟ್ ಮಾಡ್ತೀಯಾ ಅಂತ ಹೇಳಿದಾಗ, ದೊಡ್ಡಪ್ಪ ನಾನ್ ಮಾಡಿದ್ದು ಕರೆಕ್ಟ್ ಆಗೇ ಇದೆ, ಅವನ್ ಕಣ್ ಕೆಂಪಾಗಿದ್ದು ಕಸ ಬಿದ್ದಿದ್ದಕ್ಕಲ್ಲ ದೊಡ್ಡಪ್ಪ, ಅವನು ಹತ್ತಿರೋದು. ಯಾಕಂದ್ರೆ ಆ ಝಾನ್ಸಿ ಸಾಮಾನ್ಯದವಳಲ್ಲ, ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ, ಅಂತದ್ರಲ್ಲಿ ಅಣ್ಣನ ಮನ್ಸನ್ನ ಅವಳು ಗೆದ್ದಿಲ್ಲ ಅನ್ನೋದು ಏನ್ ಗ್ಯಾರಂಟಿ, ಅದಕ್ಕೆ ಅವನ ಹತ್ರ ಪ್ರಮಾಣ ಮಾಡಿಸ್ಕೊಂಡೆ ಅಂತ ಹೇಳ್ತಾಳೆ. ಈ ಕಡೆ ವಿನಿತಾ ಪೇಪರ್ ಓದ್ತಾ ಇರ್ತಾಳೆ. ಆಗ ಅನಿತಾ ಮಾಸ್ಕ್ ಹಾಕೊಂಡು ರಿಲ್ಯಾಕ್ಸ್ ಆಗಿ ಕೂತಿರ್ತಾಳೆ. ವಿನಿತಾ ಪೇಪರ್ ಓದ್ತಾ ಅನಿತನ ಮುಂದೆ ಬಂದಾಗ, ಏನೇ ಅದು, ಏನೋ ಓದ್ತಾ ಇದೀಯಾ ಅಂತ ವಿನುತನ್ನ ಕೇಳ್ತಾಳೆ. ಆಗ ವಿನುತಾ, ಅದು ದಿನ ಭವಿಷ್ಯ ಓದ್ತಾ ಇದೆಯಾ ಅಕ್ಕ ಅಂತ ಹೇಳಿದಾಗ, ಹೇಳೆ ನನ್ ಬಗ್ಗೆ ಏನ್ ಬರ್ದಿದ್ದಾರೆ ಅಂತ ಹೇಳು ಅಂತ ಹೇಳಿದಾಗ, ಅಕ್ಕ ಅದು ನಿಮ್ ಬಗ್ಗೆ ಯಾರಾದ್ರೂ ಬುದ್ಧಿ ಮಾತು ಹೇಳಿದ್ರೆ ಅದನ್ನ ನೀವು ಕೇಳ್ಬೇಕು ಅಂತ ಬರ್ದಿದೆ ಅಂತ ಹೇಳಿದಾಗ, ನನ್ಗೆ ಯಾರೇ ಬುದ್ಧಿ ಮಾತು ಹೇಳೋದು, ನನ್ ಮಾತನ್ನ ಅವ್ರು ಕೇಳ್ಬೇಕಷ್ಟೇ, ಅವ್ರ ಮಾತನ್ನ ನಾನೇ ಕೇಳಿ ಅಂತ ಅನಿತಾ ಹೇಳ್ತಾ ಇರುವಾಗ ಹೊರಗಡೆಯಿಂದ ಝಾನ್ಸಿ ಅನಿತಾ ಅಂತ ಕೂಗ್ತಾಳೆ. ಆಗ ಎಲ್ರು ಶಾಕಿಂದ ಎದ್ ನಿಂತ್ಕೊಂಡು ವಿನಿತಾ ಯಾರೇ ಬಂದಿದ್ದಾರೆ ಅಂತ ಅನಿತಾ ಕೇಳ್ತಾಳೆ. ಆಗ ವಿನಿತಾ, ಅದು ರಾಘು ಸರ್ನ ಮದ್ವೆ ಆಗಿದ್ದಾರಲ್ಲ ಝಾನ್ಸಿ ಮೇಡಮ್ ಅವರು, ಅವ್ರು ಬಂದಿದ್ದಾರೆ ಅಂತ ಹೇಳಿದಾಗ ಶಾಕ್ ಆಗತ್ತೆ ಅನಿತನ್ಗೆ. ಹಾಗೆ ಎದ್ದು ನಿಂತ್ಕೊಂಡ್ಬಿಡ್ತಾಳೆ. ಆಗ ಝಾನ್ಸಿ ಅನಿತನ ಹತ್ರ ಬಂದು, ಅನಿತಾ ನನ್ ಮೇಲೆ ಕೋಪ ಇದೆಯಾ ನಿನಗೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಹೇಳಿದಾಗ, ಏನೇ ಇಲ್ಲಿಗೆ ಯಾಕೆ ಬಂದಿದೀಯಾ ಅಂತ ಕೇಳ್ತಾಳೆ. ಅದ್ ಹಾಗಲ್ಲ, ನಿನ್ನ ಹತ್ರ ಒಂದ್ ವಿಷಯ ಮಾತಾಡಬೇಕಿತ್ತು, ಅದಕ್ಕೆ ಬಂದಿದ್ದೀನಿ. ನೀನ್ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ, ಯಾಕಂದ್ರೆ ನಿನ್ ಮದ್ವೆ ಅರ್ಧಕ್ಕೆ ನಿಂತೋಯ್ತಲ್ಲ ಅಂತ ಹೇಳಿದಾಗ, ಅದು ನಿಂತ್ ಹೋಗಿಲ್ಲ, ನೀನೇ ನಿಲ್ಸಿರೋದು ಅಂತ ಅನಿತಾ ಹೇಳ್ತಾಳೆ. ಹೌದು ನಿಲ್ಸಿದೀನಿ ನಿಜ, ಆದ್ರೆ ಅಲ್ಲಿ ಅನಿವಾರ್ಯ ಇತ್ತು, ನನ್ ಪರಿಸ್ಥಿತಿ ಆ ತರ ಇತ್ತು ಅಂತ ಹೇಳ್ತಾ ಇರುವಾಗ, ನೀನೇನೇ ಹೇಳು, ನಾನ್ ಮಾತ್ರ ನಿನ್ ಸುಮ್ನೆ ಬಿಡಲ್ಲ, ನನಗೆ ಅವಮಾನ ಆಗಿದೆ ಅಂದ್ಮೇಲೆ ಆ ರಾಘುನ ನಾನು ಮದ್ವೆ ಆಗೇ ತೀರ್ತೀನಿ ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಆಗ ಝಾನ್ಸಿ, ದಯವಿಟ್ಟು ಅರ್ಥ ಮಾಡ್ಕೋ ಅನಿತಾ, ಮದ್ವೆ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋ ನನಗೆ ಇವತ್ತು ರಾಘು ಮದ್ವೆ ಈ ಸಂಪ್ರದಾಯಗಳು ಏನು, ಕುಟುಂಬ ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದಾನೆ ಅಂತಾನ ಬಿಟ್ಕೊಡಕ್ಕೆ ನನ್ಗೆ ಮನ್ಸಿಲ್ಲ, ದಯವಿಟ್ಟು ನನ್ ಗಂಡನ ಬಿಟ್ಕೊಡು ಅಂತ ಹೇಳ್ತಾ ಇರುವಾಗ, ಅದ್ ಹೇಗೆ ಆಗುತ್ತೆ, ನಾನು ಯಾವತ್ತೂ ನಾನು ಇಷ್ಟಪಟ್ಟದ್ದನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ ಅಂದ್ಮೇಲೆ ನನಗೆ ಇಷ್ಟ ಆಗಿರೋ ಹುಡುಗನ್ನ ನಿನಗೆ ಹೇಗೆ ಬಿಟ್ಕೊಡ್ತೀನಿ ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಈ ಕಡೆ ಪಾಪ ಎಷ್ಟು ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ ಝಾನ್ಸಿ. ಆದ್ರೆ ಆ ರಾಕ್ಷಸಿ ತಂದೆ ತಾನೇ ಹೇಳ್ತಾ ಇರುತ್ತೆ, ನೋಡು ಅನಿತಾ, ಅರ್ಥ ಮಾಡ್ಕೋ, ರಾಘು ನಂಗೆ ತಾಳಿ ಕಟ್ಟಿದ್ದಾನೆ, ಆದ್ರೆ ನಿನಗಿನ್ನ ಮದ್ವೆ ಆಗಿಲ್ಲಲ್ಲ, ಬಿಟ್ಬಿಡು ಇದನ್ನೆಲ್ಲ, ನಿನ್ ಜೀವನ ಇನ್ನ ಚೆನ್ನಾಗಿದೆ, ನೀನ್ ಮುಂದೆ ಬಾಳಿ ಬದುಕ್ಬೇಕು, ನಿನ್ಗಿನ್ನ ಒಳ್ಳೆ ಭವಿಷ್ಯ ಸಿಗುತ್ತೆ, ಯಾಕೆ ಈ ತರ ತಲೆ ಕೆಡಿಸ್ಕೋತೀಯ, ಯಾಕೆ ನಮ್ ಸಂಸಾರದಲ್ಲಿ ಬರ್ತೀಯಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಘು ಒಂದ್ ಟೀ ಶಾಪ್ ಹತ್ರ ಕೂತಿರ್ತಾನೆ. ಆಗ ತರುಣ್ ಅಲ್ಲಿ ಟೀ ತಂದ್ಕೊಟ್ಟು, ಲೋ ಮಗ ಟೀ ಆದ್ರೂ ಕುಡಿಯೋ ಅಂತ ಟೀ ಕುಡಿಸ್ತಾ ಇರ್ತಾನೆ. ಆಗ ಸಡನ್ಲಿ ಅಲ್ಲಿಗೆ ರಾಯ್ ಕಾಲ್ ಮಾಡ್ತಾನೆ. ರಾಯ್ ಕಾಲ್ ಮಾಡಿ, ಹಾಯ್ ಸರ್, ಏನ್ ಸರ್ ನೀವು ತುಂಬಾ ಜೀನಿಯಸ್, ನೀವು ನೀವಿಷ್ಟು ಬೇಗ ಬದಲಾಗ್ತೀರಾ ಅಂತ ನಾನು ಅನ್ಕೊಂಡೇ ಇದ್ದಿದ್ದಿಲ್ಲ ಸರ್, ತುಂಬಾನೇ ಖುಷಿ ಆಯ್ತು ಸರ್, ದೊಡ್ಡ ಸಮುದ್ರ ಇದ್ದಾಗೆ ಸರ್ ನೀವು, ಹಾಗೆ ಹೀಗೆ ಅಂತ ಹೊಗಳ್ತಾ ಇರ್ತಾನೆ. ಈ ಕಡೆ ರಾಘುಗೆ ತುಂಬಾನೇ ಬೇಜಾರಾಗ್ತಾ ಇರತ್ತೆ. ಆಗ ರಾಯ್, ಸರ್ ಅದು ಇವತ್ತು ಝಾನ್ಸಿ ಮೇಡಮ್ ಅವರು ಕಾಲ್ ಮಾಡಿ ಯಜಮಾನ್ರಿಗೆ ಹೇಳಿದ್ರು ನೀವು ಅವ್ರನ್ನ ಇಷ್ಟಪಡ್ತಾ ಇದ್ದೀರಾ ಅನ್ನೋ ವಿಷಯನ ಹೇಳಿದಾಗ ಯಜಮಾನ್ರಂತೂ ತುಂಬಾನೇ ಖುಷಿ ಆಗ್ತಾ ಇದ್ರು. ಅದರಲ್ಲೂ ನಮ್ ಝಾನ್ಸಿ ಮೇಡಮ್ ಅವ್ರನ್ನ ನೋಡ್ಬೇಕಿತ್ತು ನೀವು, ರೆಕ್ಕೆ ಬಿಚ್ಕೊಂಡು ಆಕಾಶದಲ್ಲಿ ಹಾರ್ತಾ ಇದಾರೇನಪ್ಪಾ ಅನ್ಬೇಕು, ಅಷ್ಟು ಖುಷಿಯಾಗಿದ್ರು ಗೊತ್ತಾ ನಮ್ ಝಾನ್ಸಿ ಮೇಡಮ್ ಅವರು ಅಂತ ಹೇಳ್ತಾ ಇರುವಾಗ ರಾಘು ಏನು ಮಾತಾಡದೆ ಕಾಲ್ನ ಕಟ್ ಮಾಡ್ಬಿಡ್ತಾನೆ. ಈ ಕಡೆ ರಾಯ್, ಓ ನಾನು ತುಂಬಾನೇ ಹೊಗಳಿದ್ನಲ್ಲ ಅದಕ್ಕೆ ಪಾಪ ಅವ್ರಿಗೆ ಮುಜುಗರ ಆಗಿರ್ಬೋದು ಅಂತ ಕಾಲ್ನ ಕಟ್ ಮಾಡ್ತಾನೆ. ಈ ಕಡೆ ರಾಘು ಮತ್ತು ತರುಣ ಬೈಕ್ ಹತ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಸಡನ್ಲಿ ಬೈಕ್ ನ ಸ್ಟಾಪ್ ಮಾಡ್ತಾನೆ ತರುಣ. ಆಗ ರಾಘು, ಯಾಕೋ ಇಲ್ಲಿಗೆ ಬೈಕ್ ನ ಸ್ಟಾಪ್ ಮಾಡಿದೆ ಅಂತ ಕೇಳಿದಾಗ, ಯಾಕ್ ಮಗ ಮರ್ತೇ ಬಿಟ್ಟಿಯಾ, ನಮ್ ಬಾಸ್ ಆಂಜನೇಯಿಗೆ ಒಂದು ನಮಸ್ಕಾರ ಹಾಕೋದ್ ಬೇಡನಪ್ಪ, ಇವತ್ ಬೇರೆ ಶನಿವಾರ ಬಾಬಾ ಅಂತ ಕರೆದಾಗ, ಲೋ ಮಗ ನಾನ್ ಮಾತ್ರ ಬರಲ್ಲ, ಆ ದೇವ್ರು ನನಗೇನು ಒಳ್ಳೇದ್ ಮಾಡಿದಾನ ಅಂತ ಅಲ್ಲಿಗೆ ಬರ್ಲಿ ನಾನು, ನಾನ್ ಬರಲ್ಲ ಹೋಗು ಅಂತ ಹೇಳ್ತಾನೆ. ಹಾಗಾದ್ರೆ ಹೇಗ್ ಮಗ, ಇಷ್ಟೆಲ್ಲಾ ಮಾಡ್ಕೊಟ್ಟಿದ್ದಾನೆ ನಿನಗ್ ದೇವ್ರು, ನಿನಗೇನಪ್ಪ ಕಡಿಮೆ ಮಾಡಿದಾನೆ, ಒಳ್ಳೆ ಹೆಂಡತಿನ ಕೊಟ್ಟಿದ್ದಾನೆ, ಒಳ್ಳೆ ಸಂಸಾರ ಕೊಟ್ಟಿದ್ದಾನೆ ಅಂದ್ಮೇಲೆ ಆ ದೇವ್ರನ್ನ ಯಾಕೆ ಬೈತೀಯಾ, ಅಕ್ಕಿ ಬೇಳೆ ಬೆಂಕಿ ಎಲ್ಲಾ ಕೊಟ್ಟಿದ್ದಾನೆ ಅಂದ್ಮೇಲೆ ಅಡಿಗೆನ ನಾವೇ ಮಾಡ್ಕೋಬೇಕಲ್ವಾ, ಹಾಗೇನೆ ನಿನ್ ಜೀವನದಲ್ಲಿ ಎಲ್ಲಾ ಸರಿಯಾಗೇ ಕೊಟ್ಟಿದ್ದಾನೆ, ಆದ್ರೆ ನೀನು ಅದನ್ನ ಸರಿಯಾಗಿ ಉಪಯೋಗಿಸ್ತಾ ಇಲ್ಲ ಅಷ್ಟೇ, ಉಪಯೋಗಿಸೋದನ್ನ ಕಲಿ ಅಂತ ಹೇಳಿದಾಗ ರಾಘುಗೆ ಏನು ಮಾತಾಡದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ಝಾನ್ಸಿ ಅನಿತನಿಗೆ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಆದ್ರೆ ಅನಿತಾ ಅದು ಏನು ಕೇಳ್ದೆ, ಇಲ್ಲ ನೋಡೆ ನಿನ್ ಗಂಡನ ನಾನು ಯಾವತ್ತೂ ಬಿಡಲ್ಲ, ಅವ್ನು ನನ್ನೋನು ಅಂತ ಹೇಳ್ತಾನೆ ಇರ್ತಾಳೆ. ಅಲ್ಲ ಅನಿತಾ, ನಿನ್ಗೆ ಹೇಳೋದು ಅರ್ಥ ಆಗ್ತಾ ಇದೀಯಾ, ನಮ್ಮಿಬ್ರದ್ದು ಮದುವೆ ಆಗಿದೆ, ಕಾಯ ವಾಚ ಮನ್ಸ ನಾವಿಬ್ರು ಮದುವೆ ಆಗಿದೀವಿ ಅಂದ್ಮೇಲೆ ನೀನ್ ಈ ತರ ಎಲ್ಲ ಮಾಡೋದು ಸ್ವಲ್ಪನೂ ಸರಿ ಇಲ್ಲ. ಅದರಲ್ಲೂ ಪಲ್ಲವಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದೀಯಾ, ಅವಳೇನ್ ತಪ್ಪು ಮಾಡಿದ್ದಾಳೆ, ಅವಳನ್ನ ಅವಳ ಗಂಡನಿಂದ ಯಾಕೆ ದೂರ ಇಡ್ತಾ ಇದೀಯಾ, ಇನ್ನೊಂದ್ ಹೆಣ್ಣಿನ ಜೀವನನ ಯಾಕೆ ಹಾಳ್ ಮಾಡ್ತಾ ಇದೀಯಾ, ಇಂಥ ಬುದ್ಧಿ ನಿಂಗೆ ಯಾಕೆ ಅಂತ ಹೇಳಿದಾಗ, ನಾನೆಲ್ಲೇ ಹಾಳ್ ಮಾಡ್ತಾ ಇದ್ದೀನಿ, ನೀನ್ ಬಂದು ನನ್ ಜೀವನನ ಹಾಳ್ ಮಾಡಿದೀಯಾ ಅಂದ್ಮೇಲೆ ನಾನ್ ಖುಷಿ ಇಲ್ಲ ಅಂದ್ಮೇಲೆ ಯಾರು ಖುಷಿಯಾಗಿರ್ಬಾರ್ದು ಅಂತ ಹೇಳಿದಾಗ ಅಲ್ಲ ಅನಿತಾ, ಯೋಚನೆ ಮಾಡು, ನಿಮ್ಮಣ್ಣನ ಜೀವನ ಹಾಳಾಗ್ತಾ ಇದೆ, ಅವನು ಖುಷಿಯಾಗಿದ್ದಾನಾ ಅಂತ ಹೇಳಿದಾಗ, ನನ್ನ ಖುಷಿ ಮುಂದೆ ನನಗೆ ಇನ್ನೊಬ್ರ ಖುಷಿ ಅವಶ್ಯಕತೆ ಇಲ್ಲ, ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ, ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ, ನನ್ನ ರಾಘುನ ನಿನ್ನ ದೂರ ಮಾಡೇ ಮಾಡ್ತೀನಿ ಅಂತ ಅನಿತಾ ಹೇಳ್ತಾನೆ ಇರ್ತಾಳೆ. ಈ ಕಡೆ ಝಾನ್ಸಿಗೆ ತುಂಬಾನೇ ಸಿಟ್ಟು ಬಂದು, ನೋಡ ಅನಿತಾ, ಇಷ್ಟು ಇಷ್ಟೊತ್ತವರೆಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಆದ್ರೆ ಇನ್ ಮುಂದೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇ ಇಲ್ಲ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ, ಇನ್ ಮುಂದೆ ನಾನು ಸಂಪತ್ ಕುಮಾರ್ ಅವರ ಮೊಮ್ಮಗಳಾಗಿನೇ ನಿನ್ ಜೊತೆಗೆ ವರ್ತನೆ ಮಾಡ್ತೀನಿ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ, ನನ್ ಗಂಡನ ನಾನು ಯಾವ ತರ ಉಳಿಸ್ಕೋಬೇಕು ಅಂತ ನಂಗೆ ಗೊತ್ತು. ಆಗ Jhansi, Mithun you don't worry, ನಾನೆಲ್ಲ ಸರಿ ಮಾಡ್ತೀನಿ, ಪಲ್ಲವಿನ ನಿನ್ನ ಒಂದ್ ಮಾಡೇ ಮಾಡ್ತೀನಿ, ಈ ಅನಿತನ್ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ, ಇನ್ನೊಂದ್ಸಾರಿ ಇವಳೇನಾದ್ರೂ ನಮ್ಮ ಮನೆಯವ್ರ ತಂಟೆಗೆ ಬಂದ್ರೆ ನಾನ್ ಮಾತ್ರ ಇವಳನ್ನ ಸುಮ್ನೆ ಬಿಡಲ್ಲ. ನೋಡನಿತಾ, ಇದೇ ನಿಂಗ್ ನಾನ್ ಕೊಡ್ತಾ ಇರೋ ವಾರ್ನಿಂಗ್, ನಿನ್ನಿಂದ ನಮ್ಮ ಮನೆಯವ್ರಿಗೆ ಏನಾದ್ರೂ ತೊಂದ್ರೆ ಆದ್ರೆ ನಾನ್ ನಿನ್ನ ಒಂದು ಕ್ಷಣನೂ ಸುಮ್ನೆ ಬಿಡಲ್ಲ, ಯೋಚನೆ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye, take care.